ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Abhilasha. ಇದು ಅಭಿರುಚಿ ಕನ್ನಡ ಯೂಟ್ಯೂಬ್ ಚಾನಲ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ವೆಡ್ನೆಸ್ಡೇ ವಿಡಿಯೋನ ವೆಡ್ನೆಸ್ಡೇನೇ ಎಡಿಟ್ ಮಾಡಿ ಹಾಕ್ತಾ ಇದ್ದೀನಿ. ಈವ್ನಿಂಗ್ ಆಗ್ತಾ ಇರೋದು. ತರಕಾರಿ ಎಲ್ಲ ಖಾಲಿಯಾಗಿತ್ತು ಅಂತ ಹೇಳಿ ನಾನು ತರಕಾರಿ ತೊಗೊಂಡು ಬಂದಿದ್ದೆ, ಅದನ್ನೆಲ್ಲ ಎತ್ತಿಟ್ಕೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಏನೇನೆಲ್ಲ ತರಕಾರಿ ತೊಗೊಂಡು ಬಂದಿದ್ದೀನಿ ಅಂತ ಹೇಳಿ. ಇಲ್ಲಿ ಕ್ಯಾಪ್ಸಿಕಮ್ಮು, ಕ್ಯಾರೆಟು ಮತ್ತು ಸ್ವೀಟ್ ಕಾರ್ನ್ ಇದಿಷ್ಟಕ್ಕೇ 85 ರುಪೀಸ್ ಚಾರ್ಜ್ ಮಾಡಿದ್ರು. ಇನ್ನು ಮಿಕ್ಕಿದ ಟೊಮೊಟೊ ಮತ್ತು ಒಂದೆರಡು ಸೌತೆಕಾಯಿ ಮತ್ತು ಅದು ಬೇರೆ ಕಡೆ ತಗೊಂಡೆ. ನಾನು ಇದನ್ನು ಮೂರನ್ನು ಎಲ್ಲಿ ತಗೊಂಡೆ ಅಂದರೆ ಶಾಪಲ್ಲಿ ತಗೊಂಡೆ. ಅಲ್ಲಿ ತುಂಬ ಚಾರ್ಜ್ ಮಾಡ್ತಾರೆ. ನನಗನ್ಸುತ್ತೆ ಈ ತರಕಾರಿ ರೇಟೇ ಜಾಸ್ತಿನಾ ಅಥವಾ ಅವರು ಅಷ್ಟು ಪ್ರೈಸ್ ಇಡ್ತಾರಾ ಅಂತ ನನಗೆ ಗೊತ್ತಿಲ್ಲ. ಬಟ್ ಚೆನ್ನಾಗಿರುತ್ತೆ ತರಕಾರಿ. ಕೆಲವೊಮ್ಮೆ ಎರಡು ಒಂದೇ ಥರ ಇರುತ್ತೆ. ಇನ್ನು ನಾವು ಔಟ್ಸೈಡ್ ತಗೊಳ್ಳೋದು ಮತ್ತು ಶಾಪಲ್ಲಿ ತಗೊಳ್ಳೋದು ಎರಡು ಒಂದೇ ಥರ ಇರುತ್ತೆ. ಕೆಲವೊಮ್ಮೆ ಔಟ್ಸೈಡ್ ತಗೊಂಡಾಗ ವರ್ತಿರುತ್ತೆ. ಯಾಕೆ ಅಂತಂತ ಹೇಳಿದ್ರೆ 1 kg ತಗೊಂಡಾಗ ಒಂದು 2-3 ಜಾಸ್ತಿ ಕೊಡ್ತಾರೆ. ಅದೇ ನಾವು ಶಾಪಲ್ಲಿ ತಗೊಂಡಾಗ ಒಂದೇ ಒಂದು ಮೆಣಸಿಕಾಯಿ ತಗೊಂಡ್ರು ಅದಕ್ಕೂ ಚಾರ್ಜ್ ಮಾಡ್ತಾರೆ ಅವರು. ಈ ಥರ ನಮಗೆ ತರಕಾರಿ ಬೇಕೇ ಬೇಕು ಅಂತಂದಿದ್ದಾಗ ನಮ್ಗೆ ಔಟ್ಸೈಡ್ ಸಿಗೋದಿಲ್ಲ, ಶಾಪ್ಗೆ ಹೋಗಿ ತಗೋಬೇಕಾಗುತ್ತೆ. ಆ ಟೈಮಲ್ಲಿ ಎಷ್ಟಿರುತ್ತೆ ಅಷ್ಟೇ ಕೊಟ್ಟು ಬರಬೇಕಾಗಿರುತ್ತೆ. ಅದಕ್ಕೆ ಅವಾಗವಾಗ ವಾಕಿಂಗ್ ಹೋದಾಗ ನೋಡಿಕೊಂಡು ಯಾವ ತರಕಾರಿ ಕಡಿಮೆ ಇರುತ್ತೆ ಅದನ್ನು ಎಷ್ಟು ಸಿಗುತ್ತೆ ಅಷ್ಟು 1 kg ಅಥವಾ 2 kg ತೊಗೊಂಡು ಬಂದು ಇಟ್ಕೊಳ್ಳೋದು ಬೆಟರು. ಇನ್ನು ನಾನಿಲ್ಲಿ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಚಿಕನ್ ಫ್ರೈಡ್ ರೈಸ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ಫ್ರೀಸರಿಂದ ಚಿಕನ್ ಎತ್ತಿಟ್ಟು ನಾನು ತೊಳೆದು ಇಟ್ಟಿದ್ದೆ. ಅದನ್ನು ಇವಾಗ ಸಣ್ಣ ಸಣ್ಣದಾಗಿ ಹಚ್ಕೊತಾ ಇದ್ದೀನಿ. ಚಿಕನ್ ಫ್ರೈಡ್ ರೈಸ್ ಮಾಡಬೇಕಾದ್ರೆ ನಮಗೆ ಬೋನ್ಲೆಸ್ ಇರೋ ಚಿಕನ್ನೇ ಬೇಕಾಗಿರುತ್ತೆ. ನಾನು ನಿನ್ನೆ ತಂದಿರೋ ಚಿಕನ್ ಎಲ್ಲ ಸ್ವಲ್ಪ ಎತ್ತಿಟ್ಟಿದ್ದೆ ಚಿಕನ್ ಫ್ರೈಡ್ ರೈಸ್ ಮಾಡೋಣ ಅಂತ ಹೇಳಿ. ಇನ್ನು ಈ ಚಿಕನ್ ಫ್ರೈಡ್ ರೈಸ್ ಬಂದು ನಾರ್ಮಲಿ ನಮಗೆ ಔಟ್ಸೈಡ್ ಸಿಗೋ ಥರ ಅಲ್ಲ, ಇದು ಹೋಟೆಲ್ ಸ್ಟೈಲಲ್ಲಿ ಮಾಡ್ತಾ ಇದ್ದೀನಿ. ಮನೆಯಲ್ಲೇ ನಮ್ಮ ಹತ್ರ ಇರೋ ಇಂಗ್ರೀಡಿಯೆಂಟ್ಸೇ ಉಪಯೋಗಿಸ್ಕೊಂಡು ತುಂಬ ಟೇಸ್ಟಿಯಾಗಿ ಮತ್ತು ತುಂಬ ಹೆಲ್ತಿಯಾಗಿ ಮಾಡ್ಕೊಬೋದಾದಂಥ ಚಿಕನ್ ಫ್ರೈಡ್ ರೈಸ್ ಆಗಿದೆ. ನಾನಿಲ್ಲಿ 300 ಗ್ರಾಮ್ ಆಗುವಷ್ಟು ಚಿಕನ್ ತೊಗೊಂಡಿದ್ದೀನಿ. ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು, ಮೆಣಸಿನ ಪುಡಿ, ಖಾರದ ಪುಡಿ, ಹಾಗೆಯೇ ಗರಂ ಮಸಾಲ ಇದನ್ನೆಲ್ಲ ಹಾಕಿ ಮ್ಯಾರಿನೇಟ್ ಮಾಡಿ ಒಂದು ಸ್ವಲ್ಪ ಹೊತ್ತು ಅದು ಸೋಕಾಗಲಿ ಅಂತ ಹೇಳಿ ಬಿಡ್ತೀನಿ. ಈ ಥರ ಸಾಲ್ಟು ಮತ್ತು ಸ್ಪೈಸಸ್ ಎಲ್ಲನೂ ಮಿಕ್ಸ್ ಮಾಡಿ ನಾವು ಸೋಕಾಗಕ್ಕೆ ಬಿಟ್ಟರೆ ಅದು ಚಿಕನ್ನು ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಸಾಲ್ಟನ್ನ. ಆವಾಗ ಆರಾಮಾಗಿ ನಾವು ತಿನ್ನಬೇಕಾದ್ರೆ ಚಿಕನ್ ಕೂಡ ಸಾಲ್ಟ್ ಕರೆಕ್ಟಾಗಿ ಆಗಿರುತ್ತೆ. ಇಲ್ಲ ಅಂತಂತಂದರೆ ಚಿಕನ್ ಸಪ್ಪೆ ಸಪ್ಪೆ ಬಂದುಬಿಡುತ್ತೆ. ಸೊ ಹಾಗಾಗಿ ಫಸ್ಟೇ ಉಪ್ಪು ಖಾರ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಹಾಗೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ.
ಇದು ನಾನು ರೇರ್ ಈ ಥರ ಪ್ಯಾಕೆಟಲ್ಲಿ ತರಿಸೋದು, ಇವಾಗ ಖಾಲಿಯಾಗಿತ್ತು ಅಂತ ಹೇಳಿ ನಾನು ಪ್ಯಾಕೆಟಲ್ಲಿ ತರಿಸಿದ್ದೆ. ಫ್ರೀಯಾಗಿದ್ದಾಗ ಆರಾಮಾಗಿ ಮನೆಯಲ್ಲಿ ನಾವೇ ಮಾಡ್ಕೊಬೋದು. ಬೆಳ್ಳುಳ್ಳಿ ಮತ್ತು ಶುಂಠಿನ ನೀಟಾಗಿ ವಾಶ್ ಮಾಡಿ ನಾವೇ ಮನೇಲಿ ಮಾಡಿಕೊಂಡ್ರೆ ಹೈಜಿನಿಕ್ ಆಗಿರುತ್ತೆ ಅಂತ ಹೇಳಿ ಮಾಡ್ಕೊತೀನಿ. ಕೆಲವೊಂದು ಸರಿ ಈ ಥರನೂ ತರಿಸ್ಕೊತೀನಿ. ಸಮ್ಟೈಮ್ಸ್ ಈ ಥರ ಪೇಸ್ಟ್ ಯೂಸ್ ಮಾಡಲಿಲ್ಲ ಅಂತಂದರೂ ಡೈರೆಕ್ಟಾಗಿ ಬೆಳ್ಳುಳ್ಳಿ ಮತ್ತು ಶುಂಠಿನ ನೀಟಾಗಿ ಜಜ್ಜಿಬಿಟ್ಟು ಹಾಗೆ ಡೈರೆಕ್ಟ್ ಒಗ್ಗರಣೆಗೆ ಕೊಟ್ಬಿಡ್ತೀನಿ. ಈ ಥರ ಪ್ಯಾಕೆಟ್ ಉಪಯೋಗಿಸೋದಕ್ಕಿಂತ ಆ ಥರ ಡೈರೆಕ್ಟಾಗಿ ಹಾಕೋದೇ ಬೆಟರು. ಆದರೆ ನಮ್ಮ ಮನೆಯಲ್ಲಿ ಬಾಯಿಗೆ ಏನಾದರೂ ಸಿಕ್ಬಿಟ್ರೆ ತಿಂತಾ ಇರಬೇಕಾದ್ರೆ ಪೇಸ್ಟ್ ಆಗೋಕ್ಕೇನು ಅಂತಂತ ಕೇಳ್ತಾರೆ. ಸೊ ಹಾಗಾಗಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಯೂಸ್ ಮಾಡ್ತೀನಿ. ಇನ್ನು ಇಲ್ಲಿ ತರಕಾರಿನೆಲ್ಲ ಹಚ್ಕೊತಾ ಇದ್ದೀನಿ. ಫಸ್ಟು ನಾನು ಒಂದು ಆನಿಯನ್ ತೊಗೊಂಡಿದ್ದೀನಿ, ಹಾಗೆ ತರಕಾರಿಗೆ ಕ್ಯಾಪ್ಸಿಕಮ್ಮು, ಬೀನ್ಸು ಮತ್ತು ಕ್ಯಾರೆಟ್ ತೊಗೊಂಡಿದ್ದೀನಿ. ಮನೆಯಲ್ಲಿ ಏನಿರುತ್ತೆ ಅದನ್ನೇ ಉಪಯೋಗಿಸ್ಕೊಂಡು ಮಾಡ್ತಾ ಇರೋದ್ರಿಂದ ನಾರ್ಮಲ್ ಬೇಸಿಕ್ ತರಕಾರಿಗಳನ್ನ ಹಾಕೊಂಡಿದ್ದೀನಿ. ಇನ್ನು ಈ ಚಿಕನ್ ಫ್ರೈಡ್ ರೈಸಿಗೆ ಕ್ಯಾಬೇಜು ಮತ್ತು ಸ್ಪ್ರಿಂಗ್ ಆನಿಯನ್ ಎಲ್ಲ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಇನ್ನು ಹೀಗೆ ವಿಡಿಯೋ ಮಾಡ್ಕೊಂಡು ಮಾಡಬೇಕಾದ್ರೆ ಸ್ವಲ್ಪ ಟೈಮೇ ಆಗಿಬಿಡುತ್ತೆ. ಸಂಚಿತ್ ಕಾಲ್ ರೆಡಿ ಟೈಮ್ ಆಗಿಬಿಟ್ಟಿತ್ತು. ಸರಿ ಅಂತ ಹೇಳಿ ರೈಸ್ ಮೊದಲೇ ರೆಡಿ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಪುಳಿಯೋಗರೆ ಕಲಿಸ್ಬಿಟ್ಟು ಅವ್ರಿಗೆ ತಿನ್ಸೋಕ್ಕೆ ಅಂತ ಕೊಟ್ಟಿದ್ದೆ. ಸರಿ, ವಿಡಿಯೋ ಮಾಡೋದಕ್ಕಾಗಿಲ್ಲ ನನಗೆ ಕರೆಕ್ಟಾಗಿ ತರಕಾರಿ ಎಲ್ಲ ಕಟ್ ಮಾಡೋದೆಲ್ಲ. ಈ ಕಡೆ ನಾನು ಒಗ್ಗರಣೆ ಹಾಕೋದನ್ನ ವಿಡಿಯೋ ಮಾಡ್ಕೊತಾ ಇದ್ದೆ. ಮೊದಲಿಗೆ ನಾನು ಒಂದು ಪ್ಯಾನ್ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಒಂದೆರಡು ಎಗ್ನ ನಾನು ಒಡೆದೇ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡಿಕೊಂಡೆ. ಸಣ್ಣ ಸಣ್ಣದಾಗಿ ಆಗೋವರೆಗೂ ಫ್ರೈ ಮಾಡಿಕೊಂಡೆ. ಅದನ್ನು ಒಂದು ಪ್ಲೇಟ್ಗೆ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ನಾವು ಎಗ್ ರೈಸ್ ಮಾಡಬೇಕಾದ್ರೂ ಅಷ್ಟೇ, ಈ ಥರ ಚಿಕನ್ ಫ್ರೈಡ್ ರೈಸ್ ಮಾಡಬೇಕಾದ್ರೂ ಅಷ್ಟೇ, ಎಗ್ನ ಫಸ್ಟೇ ನಾವು ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಸಪ್ರೇಟ್ ಎತ್ತಿಟ್ಕೊಂಡು ಅದಾದಮೇಲೆ ಆ್ಯಡ್ ಮಾಡಿಕೊಂಡ್ರೆ ಟೇಸ್ಟ್ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಇನ್ನು ಅದೇ ಪ್ಯಾನ್ಗೆ ನಾನು ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿರೋ ಬೆಳ್ಳುಳ್ಳಿ ಹಾಕೊತಾ ಇದ್ದೀನಿ. ಜೊತೆಗೆ ಒಂದು ಹಸಿರು ಮೆಣಸಿನ್ಕಾಯಿನ ನಾನು ಹಾಕೊಂಡಿದ್ದೀನಿ. ಇಲ್ಲಿ ಖಾರ ಸ್ವಲ್ಪ ಕಡಿಮೆನೇ ಇರಲಿ, ಸಂಚಿ ತಿಂತಾನೆ ಅಂತ ಹೇಳಿ ನಾನು ಒಂದು ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಖಾರ ಜಾಸ್ತಿ ತಿನ್ನೋರು ಒಂದು 3-4 ಹಾಕೊಬೋದು. ಇನ್ನು ನಾನು ಏನು ಮ್ಯಾರಿನೇಟ್ ಮಾಡಿಟ್ಟಿದ್ದೆ ಚಿಕನ್ನ, ಅದನ್ನು ಹಾಕೊಂಡು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಚಿಕನ್ ಫ್ರೈನ ನಾವು 2ರಿಂದ 3 ನಿಮಿಷ ಆಗುವಷ್ಟು ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಬೇಕು. ಅದಾದ ನಂತರ ನಾವು ಒಂದು ಪ್ಲೇಟ್ನ ಮುಚ್ಚಿ ಮತ್ತೆ ಒಂದು 5 ನಿಮಿಷ ಆಗುವಷ್ಟು ಅದನ್ನು ಬೇಯಿಸ್ಕೊಬೇಕು. ಆವಾಗ ಚಿಕನ್ ನೀಟಾಗಿ ಬೆಂದ್ಕೊಳ್ಳುತ್ತೆ. ಕೆಲವರು ಚಿಕನ್ನ ಫಸ್ಟೇ ಬೇಯಿಸ್ಕೊಂಡು ಅದಾದ ನಂತರ ಒಗ್ಗರಣೆ ಕೊಡ್ತಾರೆ. ಆ ಥರ ಮಾಡೋದಕ್ಕಿಂತ ನಾವು ಹಿಂಗೆ ಡೈರೆಕ್ಟಾಗಿ ನಾವು ಚಿಕನ್ ಬೇಯಿಸ್ಕೊಬೋದು. ಇನ್ನು ಚಿಕನ್ ಎಲ್ಲ ಬೇಯ್ದಾಗುವಷ್ಟರಲ್ಲಿ ನಾನು ಸೈಡಲ್ಲಿ ತರಕಾರಿನೂ ಕೂಡ ನೀಟಾಗಿ ಹಚ್ಕೊಂಡಿದ್ದೆ. ತರಕಾರಿನ ನಾವು ಆದಷ್ಟು ಸಣ್ಣ ಸಣ್ಣದಾಗಿ ಹಚ್ಕೊಬೇಕು. ಯಾಕೆ ಅಂತಂತೇಳಿದ್ರೆ ಅದಷ್ಟನ್ನು ನಾವು ಬೇಯಿಸಿರಲ್ವಲ್ಲ, ಸೊ ಹಾಗಾಗಿ ಡೈರೆಕ್ಟ್ ಹಾಕ್ತಾ ಇರ್ತೀವಿ. ಮತ್ತು ನೀರಲ್ಲಿ ಬೇಯಿಸೋದಿಲ್ಲ, ಜಸ್ಟ್ ಎಣ್ಣೆಯಲ್ಲಿ ಫ್ರೈ ಮಾಡಿ ಬಿಡ್ತೀವಿ. ಸೊ ಕ್ರಂಚಿಯಾಗಿರಲಿ ಅಂತ ಹೇಳಿ ನಾವು ಈ ಥರ ಮಾಡ್ಕೊಂಡಿರ್ತೀವಿ. ದೊಡ್ಡ ದೊಡ್ಡದಾಗಿ ಹಚ್ಕೊಂಡಾಗ ಅದು ನೀಟಾಗಿ ಬೆಂದಿರಲ್ಲ ಮತ್ತು ತಿನ್ನೋದಕ್ಕೆ ಹಸಿ ಹಸಿಯಾಗಿ ಅನಿಸುತ್ತೆ. ಸೊ ಹಾಗಾಗಿ ಆದಷ್ಟು ಸಣ್ಣದಾಗಿ ಹಚ್ಕೊಳ್ಬೇಕು ತರಕಾರಿನ. ನೆಕ್ಸ್ಟು ನಾನಿಲ್ಲಿ ಈರುಳ್ಳಿ ಹಾಕ್ಕೊಂಡೆ. ಈರುಳ್ಳಿ ಹಾಕ್ಕೊಂಡು ಒಂದೆರಡು ನಿಮಿಷ ಅದನ್ನು ಫ್ರೈ ಮಾಡಿಕೊಂಡು ಬಿಟ್ಟು ಅದಾದ ನಂತರ ಎಲ್ಲ ತರಕಾರಿನೂ ನಾನು ಒಂದೇ ಸಾರಿ ಹಾಕೊತೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಹಂಗೆ ಮಾಡ್ತೀನಿ. ನೆಕ್ಸ್ಟು ತರಕಾರಿ ಹಾಕಿದ್ಮೇಲೆ ನೀಟಾಗಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಂದು 3ರಿಂದ 4 ನಿಮಿಷ ನೀಟಾಗಿ ಫ್ರೈ ಮಾಡ್ಕೊಬೇಕು. ಈ ಥರ ಹೈ ಫ್ಲೇಮಲ್ಲೇ ತರಕಾರಿ ಎಲ್ಲ ನಾವು ಫ್ರೈ ಮಾಡೋದ್ರಿಂದ ಕ್ರಂಚಿನೆಸ್ ಚೆನ್ನಾಗಿರುತ್ತೆ. ರೈಸ್ ಜೊತೆ ತರಕಾರಿ ತಿನ್ನಬೇಕಾದ್ರೆ ಚೆನ್ನಾಗಿ ಸಿಗುತ್ತೆ. ಇನ್ನು ಇಲ್ಲಿ ನೆಕ್ಸ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊತಾ ಇದ್ದೀನಿ. ಮತ್ತು ನಾವು ಆಲ್ರೆಡಿ ಚಿಕನ್ಗೆ ಆ್ಯಡ್ ಮಾಡಿರ್ತೀವಿ, ಅದು ಚಿಕನ್ಗಾಗುತ್ತೆ. ಇನ್ನು ತರಕಾರಿ ಎಲ್ಲ ಇದು ಸ್ಪೈಸಸ್ಸು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ತರಕಾರಿಗೆ ಹಾಕಬೇಕಲ್ಲ, ಸೊ ಹಾಗಾಗಿ ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಸ್ವಲ್ಪ ಸ್ಪೈಸಸ್ಸು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇನ್ನು ಸಾಲ್ಟು ನೋಡ್ಕೊಂಡು ಹಾಕಬೇಕು. ಕೆಲವೊಮ್ಮೆ ಈ ಟೈಮಲ್ಲೇ ನಾವು ಸಾಲ್ಟ್ ಹಾಕೊಬೋದು, ಇಲ್ಲ ಸಾಲ್ಟ್ ಕರೆಕ್ಟಾಗಿ ಹಾಕಿದ್ದೀವಿ, ಚಿಕನ್ಗೆ ಜಾಸ್ತಿ ಹಾಕಿದ್ದೀವಿ ಅಂತಂತ ಅನ್ಸಿದ್ರೆ ರೈಸ್ನ ಮಿಕ್ಸ್ ಮಾಡ್ಕೊತೀವಲ್ಲ ಆ ಟೈಮಲ್ಲಿ ನೋಡ್ಕೊಂಡು ಹಾಕೋಬೋದು. ಕೆಲವರು ರೈಸಿಗೇನೆ ಸಾಲ್ಟ್ ಹಾಕೋ ಅಭ್ಯಾಸ ಇರುತ್ತೆ, ಆವಾಗ ಉಪ್ಪು ಉಪ್ಪಾಗ್ಬಿಡುತ್ತೆ ಎರಡೆರಡು ಸಾರಿ ನಾವು ಸಾಲ್ಟ್ ಹಾಕಿದ್ರೆ. ಅದಕ್ಕೆ ಟೇಸ್ಟ್ ನೋಡಿ ಸಾಲ್ಟ್ ಹಾಕೊಬೇಕು. ಇಲ್ಲಿ ನಾನು ಚಿಕನ್ ಮ್ಯಾರಿನೇಟ್ ಮಾಡಬೇಕಾದ್ರೆ ಸ್ವಲ್ಪ ಜಾಸ್ತಿ ಹಾಕಿದ್ದೆ, ಅದಕ್ಕೆ ಲಾಸ್ಟಲ್ಲಿ ಉಪ್ಪು ಸಪ್ಪೆ ನೋಡಿ ಹಾಕೋಣ ಅಂತ ಹೇಳಿ ಬಿಟ್ಟೆ. ಸರಿ ಎಲ್ಲ ನೀಟಾಗಿ ಫ್ರೈ ಮಾಡಿದಾದ್ಮೇಲೆ 1 ನಿಮಿಷ ಅಥವಾ 1.5 ನಿಮಿಷ ಆಗುವಷ್ಟು ಮತ್ತೆ ಬೇಯಲಿ ಅಂತಂತ ಹೇಳಿ ನಾನು ಲಿಡ್ನ ಕ್ಲೋಸ್ ಮಾಡಿ ಬಿಟ್ಟಿದ್ದೆ. ನೆಕ್ಸ್ಟು ನಾನಿಲ್ಲಿ ಮೊದಲೇ ಮೊಟ್ಟೆ ಏನು ಫ್ರೈ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ಇದು ಲಾಸ್ಟ್ ಸ್ಟೆಪ್ಪೇ ಆಗಿರುತ್ತೆ. ಇದೆಲ್ಲ ನೀಟಾಗಿ ಬೆಂದ್ಕೊಂಡಿರುತ್ತೆ. ಮೊಟ್ಟೆ ನಾವು ಆಲ್ರೆಡಿ ಫ್ರೈ ಮಾಡ್ಕೊಂಡಿರ್ತೀವಿ. ಸೊ ಈಗ ಎರಡೂ ಮಿಕ್ಸ್ ಮಾಡಿದ್ರೆ ಆ ಫ್ಲೇವರು ಚೆನ್ನಾಗಿ ಬರುತ್ತೆ, ಚಿಕನ್ನು ಮತ್ತು ಎಗ್ದು ಎರಡೂ ಕೂಡ. ಇಲ್ಲ ಚಿಕನ್ ಜೊತೆಗೆ ಎಗ್ನು ಕೂಡ ಫ್ರೈ ಮಾಡಿಕೊಂಡು ಅದನ್ನು ಅವಾಗಿನಿಂದ ಬೇಯಿಸ್ಕೊಂಡು ಬಂದರೆ ಎಗ್ದು ಫ್ಲೇವರೆಲ್ಲ ಹೊರಟೋಗಿರುತ್ತೆ. ಸೊ ಹಾಗಾಗಿ ಲಾಸ್ಟಲ್ಲಿ ಈ ಥರ ಆ್ಯಡ್ ಮಾಡಿಕೊಂಡೆ ಎಗ್ ಫ್ಲೇವರ್ ಹಾಗೆ ಉಳಿಯುತ್ತೆ. ಲಾಸ್ಟಲ್ಲಿ ನಾನು ಮೊದಲೇ ಮಾಡಿಟ್ಕೊಂಡಂಥ ರೈಸ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಯೂಸ್ ಮಾಡಿರೋ ರೈಸು ನಾರ್ಮಲಿ ಸೋನಾ ಮಸೂರಿ ರೈಸ್ನ ಯೂಸ್ ಮಾಡ್ತಾ ಇದ್ದೀನಿ. ಆದರೆ ಇದಕ್ಕೆ ಅಂತ ಹೇಳಿ ಜೀರಾ ರೈಸ್ನ ಯೂಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ, ಅದು ಉದ್ರುದ್ರಾಗಿ ಮತ್ತು ತುಂಬ ಚೆನ್ನಾಗಿ ಬರುತ್ತೆ. ನಾನು ಮೊದಲೇ ಹೇಳ್ದಂಗೆ ಮನೇಲಿರೋ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಚಿಕನ್ ಫ್ರೈಡ್ ರೈಸ್ ಮಾಡೋಣ ಅಂತ ಹೇಳಿದ್ದೆ. ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ಏನೇನು ಅವೈಲೇಬಲ್ ಇತ್ತು ಅದನ್ನು ಯೂಸ್ ಮಾಡಿಕೊಂಡು ನಾನು ಇದನ್ನು ಮಾಡಿದ್ದೀನಿ. ಇದು ಸೇಮ್ ಡಿಟ್ಟು ಹೋಟೆಲ್ ಸ್ಟೈಲಲ್ಲೇ ಬಂದಿದೆ. ಬೇಕಿದ್ದರೆ ಇದೇ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ taste. Almost veg fried rice ನಾನು ಇದೇ ಥರ ಮಾಡ್ತೀನಿ. ಅದಕ್ಕೆ ಎಗ್ಗು ಮತ್ತು ಚಿಕನ್ನು ಆ್ಯಡ್ ಮಾಡಿರಲ್ಲ. ಕಂಪ್ಲೀಟಾಗಿ ಚಿಕನ್ ಫ್ರೈಡ್ ರೈಸ್ ಮಾಡಾಯಿತು. ಇನ್ನು ನಾನು ಸಂಚಿತ್ಗೆ ಇಲ್ಲಿ ಲಂಚ್ ಬಾಕ್ಸಿಗೆ ಹಾಕಬೇಕು ಅಂತ ಹೇಳಿ ಸ್ವಲ್ಪ ವೈಟ್ ರೈಸು, ಅದಕ್ಕೆ ಚಿಕನ್ ಫ್ರೈಡ್ ರೈಸ್ ಎರಡು ಮಿಕ್ಸ್ ಮಾಡಿ ಕಲಿಸ್ತಾ ಇದ್ದೀನಿ. ಅವನಿಗೆ ಸ್ವಲ್ಪ ಖಾರ ಆಗ್ಬೋದು, ನಾನು ಪೆಪ್ಪರೆಲ್ಲ ಸ್ವಲ್ಪ ಜಾಸ್ತಿ ಹಾಕಿದೆ ಅಂತ ಹೇಳ್ಬಿಟ್ಟು ಸೈಡಲ್ಲಿ ಸ್ವಲ್ಪ ಚಿಕನ್ನು ಕೂಡ ಎತ್ತಿಟ್ಕೊಂಡಿದ್ದೆ, ಅದನ್ನು ಸೇರಿಸಿ ಹಾಕ್ತಾಯಿದ್ದೆ. ನಾನು ಮೊದಲು ಪ್ಲ್ಯಾನ್ ಮಾಡ್ಕೊಂಡಿದ್ದು ಫಸ್ಟು ನಾನು ಫ್ರೈಡ್ ರೈಸ್ ಮಾಡಿ ಅವನಿಗೆ ತಿನ್ನಿಸ್ಬಿಟ್ಟು ಪುಳಿಯೋಗರೆನ ಕಲಿಸ್ಬಿಟ್ಟು ಬಾಕ್ಸಿಗೆ ಹಾಕೋಣ ಅಂತ ಹೇಳಿ ಅಂದ್ಕೊಂಡೆ. ಬಟ್ ಅವನಿಗೆ ಟೈಮ್ ಆಯಿತು ಅಂತಂತ ಹೇಳಿ ಪುಳಿಯೋಗರೆನ ತಿನ್ನಿಸ್ಬಿಟ್ಟು ಇದನ್ನು ಬಾಕ್ಸಿಗೆ ಹಾಕ್ಕೊಟ್ಟೆ.
ತಿನ್ಬೇಕು ಕಂದ ಬಾಕ್ಸಲ್ಲಿ. ಹಾಂ, ಓಕೆನಾ? ಓಕೆ, ಅದೇ ಹಾಕಿರೋದು. ಹಾಂ, ಇದು ಹಾಕ್ಲಾ? ಹಾಕ್ಲಾ ಇದು?
ಚೀಚಿ ಕಂದ ಇದೆ, ಇದೆಲ್ಲ ಚೀಚಿ. ಇಲ್ಲ ನೋಡು, ಇದೆಲ್ಲ ಚೀಚಿ ಹಾಕ್ಲಾ?
ಅನ್ನು ಬೇಡ.
ಹಾ?
ಅನ್ನು ಬೇಡ.
ಜೊತೆಲಿದೆ ಕಂದ, ಜೊತೆಲಿ.
ನನ್ನ ಬೇಡ.
ಸರಿ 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 ಸರಿ, ಹಾಂ, ಆಯ್ತು ಆಯ್ತು. ಹಾಂ.
ನಾನು ಬಾಕ್ಸಿಗೆ ಹಾಕಬೇಕಾದ್ರೆ ಸಂಚಿತ್ ಅಲ್ಲೇ ಇದ್ದ. ಅವನು ರೈಸ್ ಬೇಡ ನನಗೆ, ಚೀಚಿ ಮಾತ್ರ ಹಾಕು ಅಂತ ಹೇಳ್ತಾ ಇದ್ದ. ನಾನು ಸ್ವಲ್ಪ ರೈಸ್ ಮಿಕ್ಸ್ ಮಾಡಿ ಹಾಕ್ಕೊಟ್ಟಿದ್ದೆ. ಇನ್ನು ಅವ್ರ ಮೇಡಮ್ಮು ನಾನು ಅವನನ್ನು ಕರ್ಕೊಂಡು ಬರೋಕೆ ಹೋದಾಗ ಹೇಳಿದ್ರು ಚಿಕನ್ ಕೊಡಬೇಡಿ ಅಂತ. ಆ್ಯಕ್ಚುಲಿ ನಾನು ಡೌಟಲ್ಲೇ ಹಾಕಿದ್ದೆ, ಕೊಡಬಾರ್ದು ಅಂದ್ಕೊಂಡೇ ಹಾಕಿದ್ದೆ. ಲಾಸ್ಟ್ ಮೂಮೆಂಟಲ್ಲಿ ಉಲ್ಟಾ ಆಯಿತು. ಪುಳಿಯೋಗರೆ ತಿನ್ನಿಸ್ಬಿಟ್ಟು ಇದನ್ನು ಬಾಕ್ಸಿಗೆ ಹಾಕೋ ಥರ ಆಗಿಬಿಡ್ತು. ಬೆಳಿಗ್ಗೆ ಟೈಮು ಅವ್ನ ಬಾಕ್ಸಿಗೆ ಏನು ಹಾಕಬೇಕು ಅನ್ನೋದೇ ಒಂದು ತಲೆನೋವಾಗಿರುತ್ತೆ. ಇನ್ನು ಅವನನ್ನು ಸ್ಕೂಲಿಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರೋ ಅಷ್ಟರಲ್ಲಿ ನಾನು ಈ ಕಡೆ ಸೌತೆಕಾಯಿ ಮತ್ತು ಆನಿಯನ್ ಎರಡನ್ನೂ ಕಟ್ ಮಾಡಿ ಇಟ್ಟಿದ್ದೆ. ನನ್ನ ಇವತ್ತಿನ ತಿಂಡಿ ಚಿಕನ್ ಫ್ರೈಡ್ ರೈಸ್ ತುಂಬಾ ಚೆನ್ನಾಗಾಗಿತ್ತು. ಹೋಟೆಲ್ ಸ್ಟೈಲಲ್ಲೇ ಮಾಡಿದ್ದೆ ನಾನು. ಟೇಸ್ಟು ಅದ್ಭುತವಾಗಿ ಬಂದಿತ್ತು ಮತ್ತು ಹೆಲ್ತಿಯಾಗಿತ್ತು. ನಾನಿಲ್ಲಿ ಇದಕ್ಕೆ ಯಾವುದೇ ರೀತಿಯಾದ ಫುಡ್ ಕಲರ್ ಹಾಕಿರಲಿಲ್ಲ, ಟೆಸ್ಟಿಂಗ್ ಪೌಡರ್ ಹಾಕಿರಲಿಲ್ಲ. ಆದರೂ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಮನೆಯಲ್ಲಿ ಇರೋ ಮೆಣಸಿನ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಈ ಥರ ಪೌಡರ್ನ ಯೂಸ್ ಮಾಡಿಕೊಂಡೇ ಮಾಡಿದ್ದು. ತುಂಬ ಚೆನ್ನಾಗಿ ಬಂದಿತ್ತು. ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಮಾಡಬೇಕು, ಇದೇ ಥರ ಮಾಡ್ಕೊಬೇಕು ಅಂತ ಅನಿಸುತ್ತೆ. ಬೆಳಗ್ಗೆ ಬೆಳಗ್ಗೆನೆ ಚಿಕನ್ ಬಿರಿಯಾನಿ ಮಾಡಿದ್ರೆ ಹೆವಿ ಆಗುತ್ತೆ. ಇನ್ನು ಯಾವಾಗ್ಲೂ chicken biryani, chicken gravy, chilli chicken ಮತ್ತು ಚಿಕನ್ ಸಾಂಬಾರು ಈ ಥರನೇ ಚಿಕನ್ ಐಟಮ್ ತಿಂತ ತಿಂತ ಬೋರ್ ಆಗಿರೋ ಟೈಮಲ್ಲಿ ಈ ಥರ ತರಕಾರಿ ಎಲ್ಲ ಹಾಕ್ಕೊಂಡು ನೀಟಾಗಿ ಚಿಕನ್ ಫ್ರೈಡ್ ರೈಸ್ ಮಾಡಿಕೊಂಡ್ರೆ ತುಂಬ ಲೈಟಾಗಿ ತುಂಬ ಚೆನ್ನಾಗಿರುತ್ತೆ. ಇನ್ನು ತಿಂಡಿ ಎಲ್ಲ ರೆಡಿ ಆಯಿತು. ರಾಘವ್ ಅವ್ರಿಗೂ ಹಾಕ್ಕೊಟ್ಟು ನಾನು ತಿಂದ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನೆಕ್ಸ್ಟು ನಾನಿಲ್ಲಿ ಹುಣಸೆ ಹಣ್ಣನ್ನು ಫಿಲ್ ಮಾಡ್ಕೊತಾ ಇದ್ದೀನಿ. ನಾವು ಹುಣಸೆ ಹಣ್ಣು ಅಂಗಡಿಯಿಂದನಾದರೂ ತಂದಿರಲಿ, ಮನೇಲೇ ಮಾಡಿರಲಿ, ಅದನ್ನು ನಾವು ಮತ್ತೆ ಒಂದು ಬಾಟಲ್ಗೆ ಹಾಕೋಬೇಕಾದ್ರೆ, ಒಂದು ಡಬ್ಬಿಗೆ ಹಾಕೋಬೇಕಾದ್ರೆ ನೀಟಾಗಿ ಕ್ಲೀನ್ ಮಾಡಿ ಹಾಕೋಬೇಕು. ಇಲ್ಲ ಹಾಗೆ ಎತ್ತು ಡಬ್ಬಿಗೆ ತುಂಬ್ಕೊಂಡ್ಬಿಟ್ರೆ ಹುಳ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಅದರಲ್ಲಿರೋ ನಾರುಗಳು, ಬೀಜಗಳು ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಹಾಕೊಂಡ್ರೆ ಒಳ್ಳೆಯದು. ಮತ್ತು ಹುಣಸೆ ಹಣ್ಣು ಬಳಸಬೇಕಾದ್ರೂ ಅಷ್ಟೇ, ನಾವು ತೊಳೆದ್ಬಿಟ್ಟು ಒಂದ್ಸರಿ ಅದಾದ ನಂತರ ನಾವು ಬಳಸಬೇಕಾಗುತ್ತೆ. ನಾನೊಂದು ಎರಡು ಸರಿ ನೋಡಿದ್ದೀನಿ, ಅದರಲ್ಲಿ ಸಣ್ಣ ಸಣ್ಣ ಕಲ್ಲಿರುತ್ತೆ. ಕಲ್ ಮೇಲೆ ಇಟ್ಕೊಂಡು ಕುಟ್ಟಿರ್ತಾರಲ್ಲ, ಅದು ಸಣ್ಣ ಸಣ್ಣ ಕಲ್ಲು ಅದಕ್ಕೆ ಅಂಟ್ಕೊಬಿಟ್ಟಿರುತ್ತೆ. ಈ ಥರ ಸಣ್ಣ ಕಲ್ಲುಗಳು ಊಟದಲ್ಲಿ ಸಿಗೋ ಚಾನ್ಸಸ್ ಕಡಿಮೆ ಇರುತ್ತೆ. ಯಾಕೆ ಅಂತಂತ ಹೇಳಿದ್ರೆ ಅದು ಯಾವ ರೀತಿ ಸಣ್ಣ ಇರುತ್ತೆ ಅಂತಂತಂದರೆ, ಧೂಳಿನ ಕಣ ಇರುತ್ತಲ್ಲ, ಅದಕ್ಕಿಂತ ಸ್ವಲ್ಪ ಒಂದು 4 ಪಟ್ಟು ಜಾಸ್ತಿ ಇರುತ್ತೆ. ಇತ್ತ ಧೂಳು ಅಲ್ಲ, ಇತ್ತ ಕಲ್ಲು ಅಲ್ಲ, ಆ ಥರ ಇರುತ್ತೆ. ಈ ಥರ ಊಟ ಮಾಡಬೇಕಾದ್ರೆ ನಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ನಾವು ಅಡುಗೆ ಮಾಡಬೇಕಾದ್ರೇ ನೋಡ್ಕೊಂಡು ಅಡುಗೆ ಮಾಡಬೇಕಾಗುತ್ತೆ. ಇನ್ನು ನಾನು ಅದೆಲ್ಲ ಹುಣಸೆನೆಲ್ಲ ಬಿಡಿಸಿ ಡಬ್ಬಿಗೆ ಹಾಕಿದ ನಂತರ ಒಂದು ದಾಳಿಂಬೆನ ತೆಗೆದು ಕಟ್ ಮಾಡಿ ಇಡ್ತಾ ಇದ್ದೀನಿ. ಇದು ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ, ಸೊ ಒಂದು ಸ್ವಲ್ಪ ತಣ್ಣಗಾಗಲಿ, ಸಂಚಿತ್ ಬರೋ ವರ್ಷದಲ್ಲೆಲ್ಲ ತಣ್ಣಗಾಗಿರುತ್ತೆ. ನಾನು ಸಂಚಿತ್ ಇಬ್ಬರು ತಿನ್ಬೋದು ಅಂತ ಹೇಳಿ ನಾನು ಬಿಡಿಸ್ಕೊತಾ ಇದ್ದೀನಿ. ದಾಳಿಂಬೆ ಬಿಡಿಸೋದು ಒಬ್ಬೊಬ್ಬರು ಒಂದೊಂದು ಥರ ಬಿಡಿಸ್ತಾರೆ. ನನಗೆ ಅಷ್ಟು ಈಸಿಯಾಗಿ ಬಿಡ್ಸೋಕ್ಕೆ ಬರೋದಿಲ್ಲ. 4 ಭಾಗ ಮಾಡಿಬಿಟ್ಟು ಅದಾದಮೇಲೆ ಈ ಥರ ಕಾಳುಗಳನ್ನ ಬಿಡಿಸ್ಕೊತೀನಿ. ಇನ್ನು ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ನ ಕೊಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. Thank you.